Bangarpet taluk ಕಚೇರಿ ಮುಂದೆ ಆತ್ಮವಿಶ್ವಾಸ ವೇದಿಕೆ ಹಾಗೂ ದಲಿತ ಶಕ್ತಿ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸೀಸಂದ್ರ ದಿಡೀರ್ ಎಂ.ಎನ್.ಭಾರದ್ವಾಜ್ ನೇತೃತ್ವದಲ್ಲಿ ರಾಜ್ಯದ ಎಲ್ಲ ಅಂಗನವಾಡಿ ಕೇಂದ್ರಗಳನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ವಿಶೇಷ ಸೌಲಭ್ಯಗಳನ್ನು ಸರ್ಕಾರ ಕಲ್ಪಿಸಿಕೊಡಬೇಕು ಅಂತ ಒತ್ತಾಯಿಸಿ ತಹಶೀಲ್ದಾರ್ ವೆಂಕಟೇಶಪ್ಪ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ರಾಜ್ಯದಲ್ಲಿ ಇಂದಿಗೂ ಸಹ ಎಷ್ಟೋ ಅಂಗನವಾಡಿ ಕೇಂದ್ರಗಳು ಅಭಿವೃದ್ಧಿ ಹೊಂದಿಲ್ಲ. ಅಂಗನವಾಡಿಗಳು ಸ್ವಂತ ಕಟ್ಟಡ ಇಲ್ಲದೆ ಖಾಸಗಿ ಕಟ್ಟಡಗಳಲ್ಲಿ ಕಂದಮ್ಮಗಳಿಗೆ ಪಾಠ ಪ್ರವಚನ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲ ಅಂಗನವಾಡಿಗಳು ಶಿಥಿಲಾವಸ್ಥೆಗೊಂಡಿವೆ. ಸರ್ಕಾರ ಈ ಬಗ್ಗೆ ಖುದ್ದಾಗಿ ಪರಿಶೀಲನೆಯನ್ನ ನಡೆಸಿ ಹೆಚ್ಚಿನ ಗಮನವನ್ನ ಹರಿಸಿ ಅಭಿವೃದ್ಧಿಗೆ ಮುಂದಾಗಬೇಕಾಗಿದೆ ಅಂತ ಆಗ್ರಹಿಸಿದ್ರು. ಅಂಗನವಾಡಿ ಕೇಂದ್ರಗಳಿಗೆ ಹೆಚ್ಚಾಗಿ ಗ್ರಾಮೀಣ ಭಾಗದ ಬಡ ಮಕ್ಕಳು, ದೀನದಲಿತರ ಮಕ್ಕಳು, ಅಲ್ಪಸಂಖ್ಯಾತರ ಮಕ್ಕಳು ಸೇರುತ್ತಾರೆ. ಕೆಲವು ಅಂಗನವಾಡಿಗಳು ಶಿಥಿಲವಾಗಿರುವ ಕಾರಣ ಮೇಲ್ಛಾವಣಿ ಉದುರಿ ಹೋಗಿ ತಲೆಗಳ ಮೇಲೆ ಬಿದ್ದು ಗಾಯಗಳಾಗಿರುವಂತಹದೆಷ್ಟೋ ಉದಾಹರಣೆಗಳು ಕೂಡ ಇವೆ. ಜತೆಗೆ ಅಂಗನವಾಡಿ ಕೇಂದ್ರಗಳಲ್ಲಿ ಸರಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸಮರ್ಪಕವಾಗಿ ಆಹಾರ ವಿತರಣೆ ಮಾಡುತ್ತಿಲ್ಲ, ವಿದ್ಯುತ್ ಸಂಪರ್ಕ, ಶೌಚಾಲಯ ವ್ಯವಸ್ಥೆಯಂತೂ ಇಲ್ಲವೇ ಇಲ್ಲ, ಪೀಠೋಪಕರಣಗಳ ವ್ಯವಸ್ಥೆಯೂ ಇಲ್ಲ. ಆದ್ದರಿಂದ ಸರ್ಕಾರ ರಾಜ್ಯದ ಅಂಗನವಾಡಿ ಕೇಂದ್ರಗಳನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ನವೀಕರಣಗೊಳಿಸಿ ಹೆಚ್ಚೆಚ್ಚು ಸೌಲಭ್ಯಗಳನ್ನು ನೀಡಬೇಕು ಅಂತ ಮನವಿ ಮಾಡಿದ್ರು. ಈ ನಿಯೋಗದಲ್ಲಿ ಆತ್ಮವಿಶ್ವಾಸ ವೇದಿಕೆ ಹಾಗೂ ದಲಿತ ಶಕ್ತಿ ಸೇನೆಯ ರಾಜ್ಯ ಗೌರವಾಧ್ಯಕ್ಷರಾದ ಬಾವರಹಳ್ಳಿ ಮುನಿಯಪ್ಪ, ಉಪಾಧ್ಯಕ್ಷರಾದ ಬೋಯನಹಳ್ಳಿ ಬಿಎಂ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ಸಜ್ಜದ್ ಪಾಷಾ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂವಿ ಮಂಜುನಾಥ್, ವೆಂಕಟಪ್ಪ, ಮುನಿರತ್ನಂ, ಸರ್ದಾರ್, ಅಫ್ಜಲ್ ಪಾಷಾ ಇನ್ನು ಮುಂತಾದವರು ಭಾಗವಹಿಸಿದ್ರು.
ವತಿಯಿಂದ ಹಾಗೂ ದಲಿತ ಶಕ್ತಿ ಸೇನೆ ವತಿಯಿಂದ ಒಂದು ತಹಸೀಲ್ದಾರ್ಗೆ ಮನವಿ ಪತ್ರ ಕೊಡ್ತಾ ಇದ್ದೇವೆ. ಅದೇನು ಉದ್ದೇಶ ಅಂದರೆ, ಅಂಗನವಾಡಿಗಳು ಅಭಿವೃದ್ಧಿ ಆಗಬೇಕು ರಾಜ್ಯದಲ್ಲಿ. ಯಾಕಂದರೆ ಅಲ್ಲಿ ಬರುವ ಮಕ್ಕಳೆಲ್ಲ ದೀನ ದಲಿತರು, ಜನಸಾಮಾನ್ಯರು, ಅಲ್ಪಸಂಖ್ಯಾತರು, ನಿರ್ಗತಿಕರು, ಬಡ ಮಕ್ಕಳು. ಯಾಕಂದರೆ ಕಾಸ್ಟ್ಲಿ ಶಾಲೆಗಳು ಹೋಗೋಕ್ಕಾಗಲ್ಲ, ಅದಕ್ಕೆ ಅಲ್ಲೇ ಸೇರಿಸ್ತಾರೆ. ಸರ್ಕಾರ ಏನೋ ಸೌಲಭ್ಯಗಳು ಕೊಡ್ತಾ ಇದೆ, ಆದರೆ ಸರಿಯಾಗಿ ಎಟ್ತಾ ಇಲ್ಲ. ಅದು ಎಷ್ಟೋ ಅಂಗನವಾಡಿಗಳು ರಾಜ್ಯದಲ್ಲಿ ಇವತ್ತು ಶಿಥಿಲವಾಗಿದೆ, ಸ್ವಂತ ಕಟ್ಟಡಗಳಿಲ್ಲ, ಯಾವುದೋ ಕಟ್ಟಡಗಳಲ್ಲಿ ಇದು ಮಾಡ್ತಾರೆ. ಕೆಲವೊಂದು ಕಟ್ಟಡಗಳು ಮೇಲ್ಛಾವಣಿ ಬಿದ್ದೋಗೈತೆ, ಅದನ್ನ ಮಕ್ಕಳ ಮೇಲೆಲ್ಲ ಬಿದ್ದು ಗಾಯಗಳಾಗಿರೋ ಉದಾಹರಣೆಗಳು ಇದೆ, ಸಾವುಗಳಾಗಿರೋ ಉದಾಹರಣೆಗಳು ಇದೆ. ಇದ್ರ ಬಗ್ಗೆ ಜಾಸ್ತಿ ಗಮನ ಹರಿಸ್ಬೇಕು. ಯಾಕಂದರೆ ಈ ಮಕ್ಕಳ ಮುಂದಿನ ಭವಿಷ್ಯ, ಮಕ್ಕಳಿಗೆ ಈ ರೀತಿ ಆದರೆ ನಾವೇನು ಇದು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಅಂಗನವಾಡಿ ಅಭಿವೃದ್ಧಿಗೆ ಮುಂದಾಗಬೇಕು. ಎಲ್ಲ ಕೇಂದ್ರಗಳಲ್ಲೂ, ಎಲ್ಲ ತಾಲೂಕಲ್ಲೂ, ಹೋಬಳಿಗಳಲ್ಲೂ, ಜಿಲ್ಲಾ ಮಟ್ಟದಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ಅಂಗನವಾಡಿಗಳು ಚೆನ್ನಾಗಿರ್ಬೇಕು. ಅಲ್ಲಿ ಮೂಲಭೂತ ಸೌಲಭ್ಯ ಇರಬೇಕು, ಶೌಚಾಲಯ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಮತ್ತು ಆಹಾರ ಗುಣಮಟ್ಟ ಇರಬೇಕು. ಆಮೇಲೆ ಈ ಒಂದೊಂದು ಆಹಾರ ಕೆಲವೊಂದು ಕಳ್ತನ ಆಗಿರೋದು ಇದೆ, ಒಂದೊಂದು ಆಹಾರ ಮಕ್ಕಳಿಗೆ ಸಿಗ್ದಿರ ಎತ್ಕೊಂಡು ಹೋಗ್ಬಿಟ್ಟಿರೋದು, ಅದು ಕೂಡ ನಡೆದಿದೆ. ಅದಕ್ಕೆ ದಯವಿಟ್ಟು ಅದನ್ನೆಲ್ಲ ನಿವಾರಣೆ ಮಾಡಬೇಕು. ಅಂಗನವಾಡಿ ಕೇಂದ್ರಗಳು ಹೆಚ್ಚಿನ ರೀತಿ ಅಭಿವೃದ್ಧಿಪಡಿಸಿ ಮತ್ತು ಅಂಗನವಾಡಿಗಳಿಗೆ.